Hi friends, Kellumane Kannada ವ್ಲಾಗ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಗೌರಿ ಹಬ್ಬದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಹಬ್ಬದ ವ್ಲಾಗ್ ಜೊತೆಗೆ ನಾನು ಹೊಸ ಯೂಟ್ಯೂಬರ್ಸ್ಗಳಿಗೆ ಒಂದೆರಡು ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ. ನಾನು ಹಳೆ ಚಾನಲಲ್ಲಿ ಏನೆಲ್ಲ ಎಡವಟ್ಟು ಮಾಡಿಕೊಂಡು ನನ್ನ ಚಾನಲ್ ರೀಚನ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಟಿಪ್ಸ್ನ ನಾನು ಈ ವ್ಲಾಗಲ್ಲಿ ಕೊಟ್ಟಿದ್ದೀನಿ. ಹಾಗೆ ಪ್ರತಿ ವ್ಲಾಗಲ್ಲೂ ಇನ್ಮೇಲೆ ಯೂಟ್ಯೂಬರ್ಸ್ಗಳಿಗೆ ನನ್ನ ಒಂದು ಓನ್ ಎಕ್ಸ್ಪೀರಿಯೆನ್ಸಿಂದ ನಾನು ಏನು ನನ್ನ ಚಾನಲ್ ಗ್ರೋತ್ನ ಕಮ್ಮಿ ಮಾಡ್ಕೊಂಡಿದ್ದೀನೋ ಅದ್ರ ಬಗ್ಗೆ ಒಂದೊಂದು ಟಿಪ್ಸು ಪ್ರತಿ ವ್ಲಾಗ್ಸಲ್ಲೂ ಇರುತ್ತೆ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಹಾಗೆ ನನಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ. ದಯವಿಟ್ಟು ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಈಗ ಚಿಟ್ಟೆ ತುಂಬ ಮಾತು ಕಲ್ತಿದ್ದಾಳೆ, ಅವಳು ಮುದ್ದು ಮುದ್ದು ಮಾತನ್ನ ಕೇಳ್ಕೊತಾ ಎಲ್ಲ ಸ್ಕಿಪ್ ಮಾಡದೆ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಅಲ್ಲಿ ಹೊರಗಡೆ ರಂಗೋಲಿ ಯಾರು ಮುಟ್ಟಿದ್ರೆ ಕೈಕಾಲು ಮುರಿತೀನಿ. ರಂಗೋಲಿ ಯಾರು ಮುಟ್ಬೇಕಲ್ಲ, ಕೈಕಾಲು ಮುರಿದು ಬಿಡ್ತೀನಿ ಸಿಂಚು.
ನಿನಗೆ ಹೇಳ್ತಾ ಇರೋದು.
ನಿನಗೆ ಹೊಡಿತೀನಿ ಆಯ್ತಾ? ಅಕ್ಕ ಮುಟ್ಟಿದ್ರೆ ಹಾಂ ನಿನ್ಗೆ ಹೊಡಿತೀನಿ ಕಣೆ ಸಿಂಚು.
ಅಕ್ಕ.
ಎಷ್ಟು ಮುದ್ದ ಮಾತಾಡ್ತಾಳೆ ನೋಡಿ ನನ್ನ ಮಗ. ರಂಗೋಲಿ ತಿನ್ನಬಾರ್ದು ಆಯ್ತಾ?
ಏನೇ ಮುದ್ದ.
ಬಟ್ಟೆ ಏನಕ್ಕೆ ಬಿಚ್ಚಿದ್ಯಪ್ಪ ಇದನ್ನ? ಬಟ್ಟೆ ಹಾಕೋ. ಯಾಕೆ ಯಾಕೆ ಬಿಚ್ಚಿದೆ? ಹಾಂ ಅಂತ ಅದೇ ನಾಲ್ಗೆ ಹಳದಿ ಆಗೈತಲ್ಲ. ಏನು ಕುಡ್ದೆ ಈಗ? ಅರ್ಶಿಣದ ಹಾಲು. ನಾಲ್ಗೆ ತೋರಿಸು ಮಗನೇ. ಜಾಣ. ನೀನೇನಾರ ರಾತ್ರಿ ಹುಚ್ಚ ಹುಯ್ಕೊಂಡ್ರೆ ಒದೆ ಹೊಡಿತೀನಿ ಆಯ್ತಾ? ಹ್ಞೂ ಯಾಕೆ ಹುಯ್ಕೊಂಡೆ ಹುಚ್ಚೆನಾ? ನೀನಲ್ವಾ?
ಅಪ್ಪ ಹೋಯ್ತು, ಅಪ್ಪ
<laughs> Good morning.
ಚಿಟ್ಟೆ ಏನೇ.
ಲಾಲ ಕುಕ್ಕಂಡ ಈಗ ಔಷಧಿ ಕುಕ್ಕಂಡ? ಇಲ್ಲ ಮಮ್ಮಿ, ಒಂದೊಂದು ಥರದಲ್ಲ ಕರೆಯೋದು ನನ್ನ. ಹ್ಞೂ ಹ್ಞೂ ಕೇಳಿದ್ರೆ ಅವಳ ಮಾತು ಎಲ್ಲೂ ನಾನು ಅವಳದು ಮಿಸ್ ಮಾಡ್ದಂಗೆ ಹಾಕಿದ್ದೀನಿ. ಬನ್ನಿ ಇವಾಗ ಟಿಫಿನ್ ಏನು ಮಾಡ್ತಿದ್ದೀನಿ ನೋಡೋಣ.
ನಾನಿವತ್ತು ಗೌರಿ ಹಬ್ಬಕ್ಕೆ ಮನೇಲಿ ತಿಂಡಿ ಏನು ಮಾಡ್ತಿದ್ದೀನಿ ಅಂದರೆ, ಆಲೂಗೆಡ್ಡೆ ಬೇಯಿಸಿರೋ ಆಲೂಗೆಡ್ಡೆ ಹಾಕಿ, ಬಟಾಣಿ ಮತ್ತು ಬಾಳೆಕಾಯಿ ಹಾಕಿ ಕೂಟ್ ಮಾಡಿ ಅದಕ್ಕೆ ಪೂರಿ ಮಾಡ್ತಾಯಿದ್ದೀನಿ ಕಾಂಬಿನೇಷನ್ ಆಗಿ.
ಹಾಗೆ ನಮ್ಮ ಮನೇಲಿ ಪೂರಿ ಯಾವಾಗಲೂ ಈ ರೀತಿ ಉಬ್ಬಿ ಬರುತ್ತೆ. ನಾನು ಈ ರೀತಿ ಉಬ್ಬಿ ಬರಲಿಕ್ಕೆ ಯಾವಾಗಲೂ ಪೂರಿ ಹಿಟ್ಟು ಕಲಸುವಾಗ ಒಂದು ಪದಾರ್ಥನ ಬಳಸ್ತೀನಿ. ಅದರಿಂದಾಗೆ ಎಲ್ಲ ಪೂರಿ ಕೂಡ ಉಬ್ಬಿ ಬರುತ್ತೆ. ಏನಾದರೂ ಬೇಕು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಅಂದರೆ ಕಾಮೆಂಟ್ ಮೂಲಕ ತಿಳಿಸಿ, ಒಂದಿನ ಶೂಟ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಫೈನಲಿ ತಿಂಡಿ ರೆಡಿ ಆಯಿತು. ಏನಪ್ಪ ಫಸ್ಟಿಗೆ ತಿಂಡಿ ತೋರಿಸ್ತಾ ಇದ್ದೀನಿ ಅನ್ಬೇಡಿ, ನನಗೆ ನಿನ್ನೆಯಿಂದನೂ ತಲೆ ಸುತ್ತು ಶುರುವಾಗಿದೆ, ಆಗ್ತಾ ಇರಲಿಲ್ಲ. ಹಂಗಾಗಿ ಬೆಳಗ್ಗೆ ಬೇಗನೆ ತಿಂಡಿ ಮಾಡಿದೆ. ಪೂಜೆ ಕೆಲಸ ಹೇಳಿದೆ ಅಲ್ವಾ, ಅವಳಿಗೆ ವಹಿಸಿದ್ದೆ ಅಂತ ಅಂದ್ಬಿಟ್ಟು ಸಿಂಚು ಪೂಜೆ ಕೆಲಸ ಮಾಡಿದ್ಲು. ನಾನು ಮನೆ ಕಸ ಗುಡಿಸ್ಕೊಟ್ಟೆ, ಮನೆಯೂ ಒರ್ಸೋಕ್ಕಾಗಲಿಲ್ಲ, ಅಷ್ಟು ತಲೆ ಚಕ್ಕರ್ ಹೊಡಿತಾ ಇತ್ತು. ಹಂಗಾಗಿ ದೇವರಾಜನೇ ಒರೆಸ್ಕೊಟ್ರು. ನಾನು ಬೇಗನೆ ಟಿಫಿನ್ ಮಾಡಿಬಿಟ್ಟೆ. ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಟಿಫಿನ್ ಮಾಡಿ ಆಮೇಲೆ ಏನಿದ್ರು ನಾನು ದೇವ್ರ ಕೈ ಮುಗ್ದಿದ್ದು ನನಗೆ ತೀರನೇ ಆಗ್ತಾ ಇರಲಿಲ್ಲ. ಹಾಗಾಗಿ ಹೇಗಿತ್ತು ನಾನು ಹಾಗೆ ಶೇರ್ ಮಾಡಬೇಕು ಅಲ್ವಾ, ಇಲ್ಲಾಂದರೆ ನಾನು ಬೇಕಾದ್ರೆ ಪೂಜೆದ್ದು ಫಸ್ಟ್ ಅಟ್ಯಾಚ್ ಮಾಡಿ ತಿಂಡಿದ ಆಮೇಲೆ ಹಾಕ್ಬೋದಿತ್ತು. ನನಗೆ ಆ ಥರ ಇಷ್ಟ ಇಲ್ಲ. ಏನು ನಡೆಯುತ್ತೋ ಅದನ್ನು ನಿಮ್ಮ ಮುಂದೆ ಟ್ರಾನ್ಸ್ಪರೆಂಟಾಗಿರ್ಬೇಕು ಅನ್ನೋದೊಂದು ನನ್ನ ಅನಿಸಿಕೆ. ಸಿಂಚು ಪೂಜೆ ಎಲ್ಲ ಮಾಡಿ ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಿ, ಅವಳು ದೀಪ ಹಚ್ಚಿದ್ರಲ್ಲಿ ಸ್ನಾನ ಎಲ್ಲ ಮಾಡಿ ನಾನು ರೆಡಿಯಾಗಿದ್ದೆ, ತಿಂಡಿ ಎಲ್ಲ ಆಗಿಬಿಟ್ಟು. ಫೈನಲಿ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ನಮ್ಮೂರಿನ ಹಳೇ ಗಣೇಶನ ದೇವಸ್ಥಾನ ಏನಿದೆ ಅಲ್ಲಿ ಗೌರಿನ ಕೂರಿಸಿರ್ತಾರೆ. ಒಂದು 3-4 ಕಡೆ ಗೌರಿನ ಕೂರಿಸಿರ್ತಾರೆ ಅದರೊಳಗಡೆನೇ. ಅಲ್ಲಿ ಎಲ್ಲಿ ಬೇಕಲ್ಲಿ ಮುತ್ತೈದೆಯರು ನಾವುಗಳು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಬರ್ಬೋದು. ಹಾಗೆ ಹೇಳ್ದೆ ಅಲ್ವಾ ನನಗೆ ಹುಷಾರಿರ್ಲಿಲ್ಲ ಅಂತ, ನಾನು ಸ್ಯಾರಿ ಗೀರಿ ಏನೂ ಉಟ್ಕೊಳ್ಳಿಲ್ಲ, ಡ್ರೆಸ್ ಹಾಕೊಂಡು ಹೋಗಿದ್ದೆ. ಅಷ್ಟು ಪೇಷನ್ಸ್ ಇರಲಿಲ್ಲ ನನಗೆ. ಹಾಗಾಗಿ ಅದರಲ್ಲೇ ಪೂಜೆ ಮಾಡ್ಕೊಂಡು ಬಂದೆ. ಇದನ್ನ ಹೇಳ್ಕೊಳ್ಳೋದಕ್ಕೆ ಏನು ಅಂಜಿಕೆ ಇಲ್ಲ, ಆದರೂ ನನಗೆ ಬೇಜಾರಾಯಿತು ಈ ವರ್ಷ ರೆಡಿ ಆಗೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಅತ್ತಿಗೆದಿರೆಲ್ಲ ಲಕ್ಷ್ಮಿಯವ್ರ ಥರ ರೆಡಿ ಆಗಿಬಿಟ್ಟಿದ್ರು. ನಾವೆಲ್ಲ ಒಂದು ಗ್ಯಾಂಗ್ ಐತೆ, ನಮ್ಮ ಅತ್ತಿಗೆದಿರು ನಾವು ಎಲ್ಲ ಒಂದೇ ಏಜ್ ಗ್ರೂಪ್ನವರಾಗಿರೋದ್ರಿಂದ ತುಂಬ ಫ್ರೆಂಡ್ಸ್ ಆಗಿರ್ತೀವಿ ನಾವು ಯಾವಾಗಲೂ. ಎಲ್ಲಿಗೆ ಹೋದ್ರೂ ಜೊತೆ, ಎಲ್ಲಿ ಏನೇ ತಿಂದರೂ ಜೊತೆಯಲ್ಲಿ, ಒಂದೇನಾದ್ರು ತೊಗೊಂಡ್ರು ಜೊತೆಯಲ್ಲೇ ಇರ್ತೀವಿ. ಇವರೆಲ್ಲ ನಮ್ಮ ಅತ್ತಿಗೆದಿರು ಅಲ್ಲಿ ಬರ್ತಾಯಿದ್ದಾರೆ ದೂರದಿಂದ <laughs> ಎಲ್ಲ ಜೊತೆಯಲ್ಲಿ ಅಂತ ಚೆನ್ನಾಗಿರುತ್ತೆ, ಒಂದೇ ಸರೌಂಡಿಂಗಲ್ಲಿರೋದಲ್ವ ಹಂಗಾಗಿ. ಹಾಗೆ ನಮ್ಮದೆಲ್ಲ ಜಾಯಿಂಟ್ ಫ್ಯಾಮಿಲಿ ಆಯಿತಾ, ಒಂದು 60-70 ಜನ ಇದ್ದೀವಿ. ಎಲ್ಲ ಬೇರೆ ಬೇರೆ ಇದ್ರೂ ಹಬ್ಬ ಹರಿದಿನಗಳನ್ನೆಲ್ಲ ಒಟ್ಟಿಗೆ ಮಾಡ್ತೀವಿ. ಹಂಗಾಗಿ ಸ್ವಲ್ಪ ಒಡನಾಟಗಳು ಜಾಸ್ತಿ ಇರುತ್ತೆ. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಘವೇಂದ್ರನ ದೇವಸ್ಥಾನ, ರಾಜರಾಜೇಶ್ವರಿ ದೇವಸ್ಥಾನ ಮುಗಿಸ್ಕೊಂಡು ಬಂದೆ. ಅಷ್ಟರಲ್ಲಿ ಚಿಟ್ಟೆಗೆ ಬೇರೆ ಜ್ವರ ಅಲ್ವಾ, ಅವ್ರ ಅಪ್ಪನ ನೋಡಿ ಬಿಡ್ತಾನೆ ಇಲ್ಲ, ಅವಳಿಗೆ ಮತ್ತೆ ಜ್ವರ ಜಾಸ್ತಿ ಆಗಿಬಿಟ್ಟಿದೆ. ಬೆಳಗ್ಗೆ ಎಷ್ಟು ಆ್ಯಕ್ಟಿವ್ ಆಗಿದ್ಲು, ಮತ್ತೆ ಒಂದು 10 ಗಂಟೆ ಹೊತ್ತಿಗೆಲ್ಲ ಸ್ವಲ್ಪ ಜ್ವರ ಜಾಸ್ತಿ ಆಗಿಬಿಡ್ತು ಅವಳಿಗೆ, ಶುರು ಮಾಡ್ಕೊಂಬಿಟ್ಲು.
ಪಾಚ ಚಿನ್ನ ಪಾಚ ಪಾಚ ಪಾಚ. ಏನು?
ತಲೆ ಆಯ್ತಾ ಇಲ್ಲ ದೇವರಾಜ್ ಅದಕ್ಕೆ.
ಶೀತ ಶೀತ.
ಏನಾಯ್ತೈತಪ್ಪ?
ಹ್ಞೂ, ಆಯ್ತು ಆಯ್ತು.
ಹಾಗೆ ನಿನ್ನೆ ದೇವರಾಜು ಎರೆಮಣ್ಣು ತಂದಿದ್ರು ಕೆರೆಯಿಂದ. ಎರೆಮಣ್ಣು ಅಂತಾರೆ ಇದಕ್ಕೆ. ಕಪ್ಪು ಮಣ್ಣು ತುಂಬ ಗಟ್ಟಿ ಇರುತ್ತೆ. ನಿಜಕ್ಕೂ ಎಷ್ಟು ಗಟ್ಟಿ ಇರುತ್ತೆ ಅಂದರೆ ಸಿಮೆಂಟ್ ಕಲಿಸ್ದಾಗ ಹೇಗಿರುತ್ತೋ ಅದೇ ಥರ ಸ್ಟ್ರಕ್ಚರ್ ಇರುತ್ತೆ ಇದನ್ನು ಕಲಿಸಿದಾಗ. ನನಗೆ ಅದು ಆಶ್ಚರ್ಯ. ನಾವು ಬೇರೆ ಮಣ್ಣುಗಳು ನೋಡ್ತೀವಲ್ಲ, ಈ ಥರ ಇರೋದಿಲ್ಲ. ಅದನ್ನು ಸಹ ನಾವು ಆರಿಸ್ಕೊಂಡು ಬರಬೇಕು. ಅದು ಯಾವ ಮಣ್ಣು ಅಂತ ಅಂದರೆ ಆ್ಯಕ್ಚುಲಿ ಮಡಿಕೆಗಳೆಲ್ಲ ಮಾಡ್ತಾರಲ್ಲ ಆ ಮಣ್ಣು ಅನಿಸುತ್ತೆ ನನ್ನ ಅನಿಸಿಕೆ. ಹಾಗೆಯೇ ಟೆರೆಸ್ ಮೇಲೆ ಕುತ್ಕೊಂಡು ಅವಳು ಮಾಡ್ತಾಯಿರೋದು. ಅದ್ರ ಜೊತೆಗೆ ಸುತ್ತಮುತ್ತ ವಾತಾವರಣ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ನಮ್ಮ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಅಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ ಮೇನ್ ರೋಡಲ್ಲಿ, ಅದು ಸಹ ಕಾಣುತ್ತೆ. ನಾವು ಸ್ವಲ್ಪ ಲೇಟ್ ಆಯ್ತಾ ಆಯ್ತಾ ಲೈಟಿಂಗ್ಸ್ ಹಾಕ್ಬಿಡ್ತಾರೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ಮಾರಿಯಮ್ಮನ ಗುಡಿಗೂ ಅಷ್ಟೇ, ಅಲ್ಲೂ ಗಣೇಶನ ಕೂರಿಸಿದಾರಲ್ಲ, ಮಾರಿಯಮ್ಮನ ದೇವಸ್ಥಾನನೂ ಅಲಂಕಾರ ಮಾಡಿದ್ದಾರೆ. ಅಲ್ಲೂ ಸಹ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಅವಳು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳ್ಳಿ, ಲಾಸ್ಟಿಗೆ ಹೇಗೆ ಬಂತು ಅಂತ ತೋರಿಸ್ತೀನಿ. ಹಾಗೆ ಕೆಲವೊಂದು ನನ್ನ ಮನಸ್ಸಿನ ಮಾತುಗಳನ್ನು ಸಹ ಈ ವ್ಲಾಗಲ್ಲಿ ಹಂಚ್ಕೊಂಡಿದ್ದೀನಿ. ಎಲ್ಲ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ನಾನು ಕೂಡ ಬಿಸಿನೀರು ಕಾಯಿಸ್ಕೊಂಡು ಬಂದಿದ್ದೆ. ಆದಷ್ಟು ಟೀ ಕಾಫಿ ಕಮ್ಮಿನೇ ಮಾಡಿದ್ದೀನಿ, ತಲೆ ಸುತ್ತು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಬೇಡವೇ ಬೇಡ, ಟೀ ಸವಸಕ್ಕೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಸದ್ಯಕ್ಕೆ. ನೋಡೋಣ ಎಷ್ಟು ನಡೆಸ್ತೀನೋ ನಡೆಸಲ್ವೋ ಅಂತ.
ಹಾಗೆ ನಾನು ಇನ್ನೊಂದು ಮಾತು ಏನು ಹೇಳಬೇಕಂದ್ರೆ, ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಇವತ್ತು ಗೌರಿ ಪೂಜೆಗೆ ಹೋದಾಗ ಒಬ್ಬರು ವ್ಯೂವರ್ಸ್ ಸಿಕ್ಕಿದ್ರು, ನಳಿನಿ ಅಂತ ಹೇಳಿಬಿಟ್ಟು. ಅವರು ನಮ್ಮ ಚನ್ನರಾಯಪಟ್ಟಣದವರೇ, ಹೊಸ ಚಾನಲ್ ಶುರು ಮಾಡಿದ್ದಾರಂತೆ ಫಸ್ಟ್ ಟೈಮು. ಹಾಗಾಗಿ ನನ್ನನ್ನು ವೀಡಿಯೋಸಲ್ಲೆಲ್ಲ ನೋಡಿ ಗುರ್ತು ಹಿಡಿದು ಮಾತಾಡ್ಸಿದ್ರು. ನೀವು ಗೌರಿ ಪೂಜೆದ ವಿಡಿಯೋ ನೋಡಿದ್ರೆ ಸ್ವಲ್ಪ ನಿಮಗೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಅವರು ಅಬ್ಸರ್ವ್ ಮಾಡ್ತಾಯಿದ್ರು ನನ್ನನ್ನು. ನಾನು ಏನಕ್ಕೋ ಏನೋ ಯಾರನ್ನೋ ನೋಡ್ತಾಯಿದ್ದಾರೆ ಅಂದ್ಕೊಂಡೆ, ಅವರು ನನ್ನನ್ನೇ ನೋಡ್ತಾಯಿದ್ರು ಮಾತಾಡಿಸ್ಬೇಕು ಅಂತೇಳಿ. ಹಾಗಾಗಿ ಮಾತಾಡ್ಸಿದ್ರು, ತುಂಬ ಖುಷಿಯಾಯಿತು. ನನಗೆ ಗುರುತು ಪರಿಚಯ ಇಲ್ದಿರೋರು ಯಾರೋ ನನಗೆ ಕಂಡಿಡ್ದು ಮಾತಾಡ್ಸಿದ್ರಲ್ಲ ಅಂತ. ಹಾಗೆ ಅವರು ಕೂಡ ನಳಿನಿ ವಿಜೆ ಚಾನಲ್ ಅಂತ, kannada ಚಾನಲ್ ಅಂತ ಮಾಡಿದ್ದಾರೆ ಹೊಸದಾಗಿ. ಅವ್ರ ಚಾನಲ್ಗೂ ಸಹ ನೀವು ಒಮ್ಮೆ ವಿಸಿಟ್ ಕೊಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ಚಾನಲ್ ಆದರೂ ಅಷ್ಟೇ, ನಮಗೆ ಇಷ್ಟ ಆಗಿ ಮಾಡ್ಕೋಬೇಕು. ಅದಾದಾಗಲೇ ಅದು ಒಳ್ಳೆಯದಾಗೋದು. ಇಲ್ಲಾಂದರೆ ಸುಮ್ಮನೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡದೆ ಹೋದರೆ ಅದು ವೇಸ್ಟ್ ಆಗುತ್ತೆ. ನೀವು ಯಾವುದೇ ಚಾನಲ್ ಸಬ್ಸ್ಕ್ರೈಬ್ ಆದರೂ ಅದೊಂದು ಕಿವಿ ಮಾತು ತಿಳ್ಕೊಳ್ಳಿ, ರಿಟರ್ನ್ ತೊಗೊಳಕ್ಕೆ ಹೋಗಬೇಡಿ. ವೀಡಿಯೋಸ್ನ ನೋಡಿ ಅವ್ರ ಕಂಟೆಂಟ್ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಆಗಿ. ಇದು ನಾನು ಕೊಡೋ ಅಡ್ವೈಸ್, ಎಲ್ಲರಿಗೂ ಹೇಳೋದಷ್ಟೇ. ನಾನಾದರೂ ಅಷ್ಟೇ, ನಾನು ಎಲ್ಲರಿಗೂ ಸಬ್ಸ್ಕ್ರೈಬ್ ಆಯ್ತೀನಿ ಅಂತ ಹೇಳೋದಿಲ್ಲ. ನಾನು ಆದರೆ ರಿಟರ್ನ್ ತೊಗೊಳೋದಿಲ್ಲ, ಮತ್ತು ನನಗೆ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಆಗೋದು. ಆ ಕಂಟೆಂಟ್ನ ನೋಡೇನೆ ನಾನು ಸಬ್ಸ್ಕ್ರೈಬ್ ಆಗೋದು. ಹಾಗಾಗಿ ಇದೊಂದು ಕಿವಿ ಮಾತನ್ನ ಇಟ್ಕೊಳ್ಳಿ, ಯಾವತ್ತೂ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದಮೇಲೆ ವೀಡಿಯೋಸ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪೂರ್ತಿ ವೀಡಿಯೋಸ್ನ ನೋಡೇ ಸಬ್ಸ್ಕ್ರೈಬ್ ಆಗಬೇಕು, ಸುಮ್ಮನೆ ಸಬ್ಸ್ಕ್ರೈಬ್ ಆಗಬಾರ್ದು ಯಾವತ್ತು, ಅದು ಕೌಂಟ್ ಆಗೋದಿಲ್ಲ. ಇದು ಹೊಸ
ಹೊಸ ಚಾನಲ್ ಶುರು ಮಾಡೋರಿಗೆ, ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲದಿರೋರಿಗೆ ಹೇಳ್ತಾ ಇದ್ದೀನಿ, ವೀಡಿಯೋಸ್ ಯಾರ್ದಾದ್ರೂ ಸಬ್ಸ್ಕ್ರೈಬ್ ಆಗಬೇಕಂದ್ರೆ ಫಸ್ಟ್ ಅವ್ರ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಆಗಿ, ಆಗ ಅದೊಂದು ಸಬ್ಸ್ಕ್ರೈಬ್ಗೆ ಒಂದು ವ್ಯಾಲ್ಯೂ ಸಿಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹಳೆ ಚಾನಲಿಂದ 2 ವರ್ಷ ಆಗಿದೆ ನಾನು ಯೂಟ್ಯೂಬಲ್ಲಿ ಇದ್ದು, ಹಾಗಾಗಿ ನಾನು ತಿಳ್ಕೊಂಡಿರೋಷ್ಟನ್ನ ಕೆಲವೊಂದು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ಸಿಂಚು ಗಣಪತಿನ ಫೈನಲ್ ಆಗಿ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಳು. ನೋಡಿ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತು? ಲಾಸ್ಟ್ ಇಯರ್ ಮಾಡಿದ್ಕೊಂಡು ಈ ಇಯರಿಗೂ ಡಿಫ್ರೆಂಟಾಗಿ ಬಂದಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಯೂಟ್ಯೂಬ್ ಬಗ್ಗೆ ಇನ್ನೂ ಒಂದು ಟಿಪ್ಸ್ ಏನಂತ ಹೇಳೋದಾದರೆ, ನೀವು ಓಂ ಪ್ರಥಮ ನೀವು ಚಾನಲ್ ಶುರು ಮಾಡಿದಾಗ ನೀವು ಮಾಡೋ ತಪ್ಪೇನಂತಂದರೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ನಾನು ಚಾನಲ್ ಶುರು ಮಾಡಿದ್ದೀನಿ, ನಾನು ವ್ಯೂಸ್ ಮಾಡಿ ವೀಡಿಯೋಸ್ ನೋಡಿ ಅಂತ ಹೇಳೋದು ತಪ್ಪು. ಕೆಲವೊಬ್ಬರು ನಿಮ್ಮನ್ನ ಇಷ್ಟಪಡೋರು ಇರ್ತಾರೆ ನಿಮ್ಮ ಫ್ಯಾಮಿಲಿಗಳಲ್ಲಿ, ಕೆಲವೊಬ್ಬರು ನಿಮ್ಮನ್ನ ಇಷ್ಟಪಡ್ದೇ ಇರೋರು ಇರ್ತಾರೆ ಗೊತ್ತಾ. ಅಂಥವ್ರು ಏನು ಮಾಡ್ತಾರೆ, ಅಯ್ಯೋ ಅವಳ ಅದು ಇದು ಅಂತ ಚಾನಲ್ ಬಗ್ಗೆ ಮಾತಾಡೋದು, ಇವೆಲ್ಲ ಸ್ವಲ್ಪ ನೆಗೆಟಿವಿಟಿಯಾಗಿ ಮಾತಾಡೋದಿರುತ್ತೆ ಕೆಲವೊಬ್ರುಗಳು. ಅದು ಏನಾದ್ರು ನಿಮ್ಮ ಕಿವಿಗೆ ಬಿದ್ದರೆ ಏನಾಗುತ್ತೆ ಹೇಳಿ, ಡಿಮೋಟಿವೇಟ್ ಆಗಿಬಿಡ್ತೀರ. ಆವಾಗ ನಿಮಗೆ ವೀಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಹಂಗಾಗಿ ಫಸ್ಟಿಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ, ಫ್ರೆಂಡ್ಸಿಗೆ ತಿಳಿಸಿದ್ರು ಪರವಾಗಿಲ್ಲ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ನೀವು ತಿಳ್ಕೊಂಡು ಮಾಡಿಕೊಂಡು, ಎಲ್ಲರ ಫ್ಯಾಮಿಲಿಲೂ ಚೆನ್ನಾಗೇ ಒಳ್ಳೆಯರಾಗೇ ಇರ್ತಾರೆ ಅನ್ನೋದಿಲ್ಲ. ಈಗ ನಮ್ಮ ಫ್ಯಾಮಿಲಿಲಿ ಒಂದು 70 ಜನ ಇದ್ದೀವಿ ಅಂದರೆ 70 ಜನನೂ ಒಳ್ಳೆ ರೀತಿಲಿ ಇಲ್ಲ. ನನಗೂ ಹಳೆ ಚಾನಲಲ್ಲಿ ಈ ಅನುಭವ ಆಗಿರೋದಕ್ಕೆ ನಾನು ಈ ಚಾನಲ್ನ ನಾನು ಶುರು ಮಾಡಿದ್ದೀನಿ ಅಂತ ಯಾರಂದು ಯಾರಿಗೂ ತಿಳಿಸಿಲ್ಲ. ಜೆನ್ಯೂನಾಗೆ ಬರಲಿ, ಅವರಾಗೆ ತಿಳ್ಕೊಂಡು ಇನ್ನೊಂದು ಚಾನಲ್ ಇದೆ ಅಂತ ನೋಡ್ಕೊಂಡು ಬಂದರೆ ಬರಲಿ. ಅದು ಬಿಟ್ಟರೆ ನಾನು ಯಾರಿಗೂ ರೆಕಮೆಂಡೇಷನ್ ಮಾಡ್ತಾಯಿಲ್ಲ, ನನ್ನ ಚಾನಲ್ ಇದೆ ಸಬ್ಸ್ಕ್ರೈಬ್ ಆಗಿ ಅಂತೇಳಿ. ಅದು ಮಾಡೋದು ಸಹ ದೊಡ್ಡ ತಪ್ಪಾಗುತ್ತೆ. ಒಬ್ಬರೇನಾದ್ರೂ ಡಿಸ್ಲೈಕ್ ಮಾಡಿದ್ರೆ ನಿಮ್ಮ ಚಾನಲ್ನ ಏನಂತಾರೆ ಇಂಪ್ರೆಷನ್ ಕಮ್ಮಿ ಮಾಡ್ತಾ ಹೋಗ್ತಾರೆ ಯೂಟ್ಯೂಬ್ನವರು. ಹಂಗೆ ಅದೆಲ್ಲ ಮಾಡೋದು ಯಾರು ಹೇಳಿ, ನಮ್ಮ ಸುತ್ತಮುತ್ತ ನಮ್ಮ ಪರಿಚಯದವರೇ ಮಾಡೋದು. ನೀವು ಹಾಗೇನಾದರೂ ಸಬ್ಸ್ಕ್ರೈಬ್ ಗೇನ್ ಮಾಡ್ಕೋಬೇಕು ಜೆನ್ಯೂನಾಗಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅದರಲ್ಲಿ ಜೆನ್ಯೂನಾಗಿ ನಿಮ್ಮನ್ನ ಇಷ್ಟಪಟ್ಟು ಫಾಲೋ ಮಾಡೋರು ಬರ್ತಾರೆ. ಅವ್ರುಗಳು ಯಾರೂ ಡಿಸ್ಲೈಕ್ ಮಾಡೋದಾಗಿರ್ಬೋದು, ನಿಮ್ಗೆ ಡಿಮೋಟಿವೇಟ್ ಮಾಡೋದಾಗಿರ್ಬೋದು ಮಾಡಲ್ಲ. ಯಾಕೆಂದರೆ ಫಾಲೋ ಮಾಡೋದೇ ಅವ್ರು ನಿಮ್ಮನ್ನ ಇಷ್ಟಪಟ್ಟು ಅನ್ನೋದ್ರಿಂದ ವೀಡಿಯೋಸ್ನವ್ರು ಇಷ್ಟಪಟ್ಟು ನೋಡ್ತಾರೆ. ಹಂಗಾಗಿ ಇನ್ಸ್ಟಾಗ್ರಾಮು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ವಾಟ್ಸಪ್ಪಲ್ಲಾಗಿರ್ಬೋದು ಇನ್ನೆಲ್ಲೂ ನಾನು ಶೇರ್ ಮಾಡಲ್ಲ ಲಿಂಕ್ನ, ನಾನು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ನ ಶೇರ್ ಮಾಡ್ತೀನಿ. ಇದೊಂದು ಟಿಪ್ಸ್ನ ಇಟ್ಕೊಳ್ಳಿ. ವಾಟ್ಸಪ್ಪಲ್ಲಿ ಕೆಲವೊಬ್ರು ಇಷ್ಟಪಟ್ಟು ನೋಡ್ತಾರೆ, ಇನ್ನು ಕೆಲವೊಬ್ರು ಇಷ್ಟಪಟ್ಟು ನೋಡಲ್ಲ. ಆಮೇಲೆ ಅರ್ಧ ಬರ್ಧ ವೀಡಿಯೋಸ್ನ ನೋಡಿ ಕಟ್ ಮಾಡೋದಿರ್ತಾರೆ. ಆ ಥರ ಎಲ್ಲ ಮಾಡಿದಾಗ ನಿಮ್ಮ ಚಾನಲ್ ಇಂಪ್ರೆಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ನಾನು ಫಸ್ಟ್ ಮಾಡಿದ್ದು ನನ್ನ ಹಳೆ ಚಾನಲಲ್ಲಿ ಇದೇ ಕೆಲಸಗಳನ್ನೇ. ಹಾಗಾಗಿ ಸ್ಟಾರ್ಟಿಂಗ್ ಸ್ಟೇಜ್ಗಳಲ್ಲಿ ಯಾರು ಚಾನಲ್ ಶುರು ಮಾಡಿರ್ತೀರೋ ಅಂಥವ್ರಿಗೊಂದು ಯೂಸ್ ಆಗುತ್ತೆ. ಆದಷ್ಟು ಶೇರ್ ಮಾಡಿ ಆಯಿತಾ. ಆದಷ್ಟು ವಾಟ್ಸಪ್ಪಿಗೆ ಲಿಂಕ್ ಹಾಕ್ಬಿಡಿ. ನಿಮ್ಗೆಲ್ಲರೂ ಜೆನ್ಯೂನಾಗೇ ಇದ್ದಾರೆ ಅನ್ನೋದಾರು ಹಾಕ್ಕೊಳ್ಳಿ. ಇಲ್ಲಾಂದರೆ ಕೆಲವೊಬ್ಬರು ವೀಡಿಯೋಸೇ ನೋಡೋದಿಲ್ಲ, ನೀವು ಲಿಂಕ್ ಹಾಕಿದ್ರು ವೇಸ್ಟ್ ಆಗಿಬಿಡುತ್ತೆ. ಅದೆಲ್ಲ ಕೌಂಟ್ ಮಾಡ್ತಾರೆ ಯೂಟ್ಯೂಬರ್ ಪ್ರತಿಯೊಂದು ಹಾವಭಾವಗಳು. ನೀವು ಲಿಂಕ್ಗಳನ್ನ ಎಲ್ಲೆಲ್ಲಿ ಶೇರ್ ಮಾಡ್ತೀರಾ, ನೀವು ಏನೇನು ಕೆಲಸ ಮಾಡ್ತೀರಾ, ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ಸಹ ಅವರು ಗಮನಿಸ್ತಾ ಇರ್ತಾರೆ ನಮ್ಮ ಚಾನಲ್ನ. ಅದರಿಂದನೇ ಅವ್ರು ನಮ್ಮನ್ನ ಮೂವ್ ಮಾಡಬೇಕು ಬೇಡವೋ, ಯಾಕೋ ಇವರು ಅರ್ಧ ಬರ್ಧ ವೀಡಿಯೋಸ್ ನೋಡಿ ಕಟ್ ಮಾಡ್ತಿದ್ದಾರೆ ಅಂದರೆ ಈ ವೀಡಿಯೋಸ್ ಏನೂ ಇಷ್ಟ ಆಗ್ತಾಯಿಲ್ಲ, ಜನಗಳು ಇಷ್ಟಪಡ್ತಾ ಇಲ್ಲ, ಇದರಲ್ಲಿ ಏನೂ ಇಲ್ವೇನೋ ಅಂತ ಯೂಟ್ಯೂಬ್ ಅವರೇ ನಮ್ಮ ಚಾನಲ್ನ ಕಮ್ಮಿ ಮಾಡ್ತಾ ಹೋಗ್ತಾರೆ, ರೆಕಮೆಂಡೇಷನ್ ಕಮ್ಮಿ ಮಾಡ್ತಾ ಹೋಗ್ತಾರೆ. ಹಂಗಾಗಿ ನಾವು ಆದಷ್ಟು ಯಾರಿಗೂ ಶೇರ್ ಮಾಡೋದು ಬೇಡ, ಮಾಡಬಾರ್ದು. ನಾನು ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ಹೇಳ್ತಾ ಇದ್ದೀನಿ. ನಾನು ಆದಷ್ಟು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಮಾತ್ರನೇ ಶೇರ್ ಮಾಡೋದು.
ಅದು ಬಿಟ್ಟರೆ ನಾನು ವಾಟ್ಸಪ್ಪಿಗೆ ಮಾತ್ರ ಶೇರ್ ಮಾಡಲ್ಲ. ಅದರಲ್ಲಿ ಎಲ್ಲ ನಮಗೆ ಗೊತ್ತಿಲ್ದಿರೋರೇ ನಮಗೆ ಫಾಲೋ ಮಾಡ್ತಾ ಇರ್ತಾರೆ ನೋಡಿ, ಅವರು ನಮ್ಮನ್ನ ಇಷ್ಟಪಟ್ಟು ನಮ್ಮ ಲೈಫ್ ಸ್ಟೈಲ್ನ ನೋಡಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಹಂಗಾಗಿ ವೀಡಿಯೋಸು ಗ್ರೋತು ಚೆನ್ನಾಗಾಗತ್ತೆ. ನೀವು ಆ ಥರ ಏನಾದ್ರು ಶೇರ್ ಮಾಡಬೇಕಂದ್ರೆ ಇನ್ಸ್ಟಾಗ್ರಾಮಿಗೆ ಶೇರ್ ಮಾಡಿ. ಇದೊಂದು ನನ್ನ ಒಂದು ಓನ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ನಾನು ತಲೆ ಸುತ್ತು ಅಂದೆ ಅಲ್ವಾ, ಅವತ್ತಿನ ರಾತ್ರಿನೇ ಇನ್ನೂ ಜಾಸ್ತಿ ಆಗಿಬಿಡ್ತು, ತಲೆ ಸುತ್ತು ಬಿದ್ದೇ ಬಿಟ್ಟೆ. ನನಗೆ ತುಂಬಾ ಚಕ್ಕರ್ ಹೊಡೆದು ಬಿಡ್ತು. ಸಿಂಚುನೇ ಕರ್ಕೊಂಡೋಗಿ ಆಟೋದಲ್ಲಿ ನಮ್ಮ ಮನೆ ಹತ್ರನೇ ಇರೋಂಥ ತಾತ್ಕಾಲಿಕವಾಗಿ ತೋರಿಸ್ಕೊಂಡು ಬಂದೆ ತಕ್ಷಣಕ್ಕೆ ಅಂತ ಆನಂದ್ ಕ್ಲಿನಿಕ್ಕಿಗೆ. ಅವರು ತಲೆ ಸುತ್ತಿಗೆ ಮತ್ತು ವೀಕ್ನೆಸ್ ಆಗಿದ್ರೆ, ಬ್ಲಡ್ ಕಮ್ಮಿ ಆಗಿದೆ ಅಂದರು, ಇನ್ಯಾವುದೇ ರೀತಿ ಪ್ರಾಬ್ಲಮ್ ಕಾಣಿಸ್ತಿಲ್ಲ, ಹಾರ್ಟಿಂದ ಆಗಿರ್ಬೋದು ಮೆದುಳಿಂದ ಆಗಿರ್ಬೋದು ಏನೂ ಕಾಣಿಸ್ತಿಲ್ಲ. ಚಿಕ್ಕ ಪುಟ್ಟ ಟೆಸ್ಟ್ ಮಾಡ್ತಾರಲ್ಲ ಅದರಲ್ಲಿ ಹೇಳಿದ್ದವರು. ಸದ್ಯಕ್ಕೆ ನೀವು ವೀಕ್ನೆಸ್ ಆಗಿದ್ರೆ ಬ್ಲಡ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಬ್ಲಡ್ ಕೂಡ್ಲಿಕ್ಕೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ಗಳನ್ನ ಕೊಟ್ಟು, ಜೊತೆಗೆ ತಲೆ ಸುತ್ತಿನ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಗ್ಯಾಸ್ಟ್ರಿಕ್ ಮಾತ್ರೆ ಇಷ್ಟನ್ನು ಕೊಟ್ಟರು. ಫ್ರೆಂಡ್ಸ್, ನಿಮ್ಗೆ ಆದಷ್ಟು ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ವೀಡಿಯೋಸ್ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಬಾಯ್.